ನಮ್ಮ ಕ್ಷೇತ್ರದಲ್ಲಿ, ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ, ಕೃಷ್ಣ ಬೈರೇಗೌಡರ ಕ್ಷೇತ್ರದಲ್ಲಿ ಈ weekend November 30th and December 1st ನಮ್ಮ second edition of inter apartment sports fest ಅಂತ ನಾವು ಹೋದ ವರ್ಷ ನಾವು ಶುರು ಮಾಡಿದ್ವಿ ಈ ಕಾರ್ಯಕ್ರಮ. ಸೊ ಬೈ ಏನ್ ಹೇಳೋದು, ಪಬ್ಲಿಕ್ ಡಿಮಾಂಡ್, ಅಪಾರ್ಟ್ಮೆಂಟ್ ಡಿಮಾಂಡ್ ಇಂದ ಈ ವರ್ಷ ಸ್ಪೋರ್ಟ್ಸ್ ಹಬ್ಬ ಎರಡೂ ಸೇರಿ ಈ ವೀಕೆಂಡ್ ಕಾರ್ಯಕ್ರಮ ಆಚರಣೆ ಆಗ್ತದೆ. So cricket, badminton, TT, football, swimming, basketball, carrom, ಮತ್ತೆ ಸ್ವಲ್ಪ ಸೀನಿಯರ್ ಸಿಟಿಸನ್ಸ್ ಮತ್ತೆ ಆಸಕ್ತಿ ಇರೋರಿಗೆ tug of war, just friendly game of tug of war ಅಂತ ಇಟ್ಕೊಂಡಿದೀವಿ. ಸೊ ನಮಗೆ almost 2,500 participants, ಅಂದ್ರೆ ರಿಜಿಸ್ಟ್ರೇಷನ್ಸ್ ನಮಗೆ ಬಂದಿದ್ದಾವೆ, and more than 220 to 30 apartments ನಮ್ಮ ಕಾನ್ಸ್ಟಿಟ್ಯೂನ್ಸಿಯಿಂದ. ಇದು ಬರೀ ಬ್ಯಾಟರಾಯನಪುರ ಕಾನ್ಸ್ಟಿಟ್ಯೂನ್ಸಿ ಕ್ಷೇತ್ರ, ಬ್ಯಾಟರಾಯನಪುರ ಕ್ಷೇತ್ರದ ಅಪಾರ್ಟ್ಮೆಂಟ್ಸ್, ಅಲ್ಲಿ ಇರೋ ವತಿಯಲ್ಲಿ ಇರೋ ಅಪಾರ್ಟ್ಮೆಂಟ್ಸ್ ಮಾತ್ರ ಇದಕ್ಕೆ ರಿಜಿಸ್ಟ್ರೇಷನ್ ತಗೋತಾ ಇರೋದು. ನಮ್ಮ BBMP limits ಮತ್ತೆ ನಮ್ಮ ಜಾಲ ಹೋಬ್ಳಿ, ಅಂದ್ರೆ ನಮಗೆ ಒಂದು 10 ಪಂಚಾಯತಿ ಬರ್ತದೆ, ಆ ಲಿಮಿಟ್ಸ್ ಇಂದಾನು ಸುಮಾರು ಅಪಾರ್ಟ್ಮೆಂಟ್ಸ್ ಇದಕ್ಕೆ ರಿಜಿಸ್ಟರ್ ಆಗಿದ್ದಾರೆ. ಸೊ ಫಾರ್ the ಏನ್ ಹೇಳೋದು, ಗುಡ್ ಸ್ಪಿರಿಟ್ ಆಫ್ ಸ್ಪೋರ್ಟ್ ಮತ್ತೆ ಒಂದು ಒಳ್ಳೆ ಕಮ್ಯುನಿಟಿ ಬಿಲ್ಡಪ್ ಮಾಡೋದಕ್ಕೆ ಮತ್ತೆ ಒಂದು ಫಿಟ್ನೆಸ್ ಗೋಲ್ ಇಟ್ಕೊಂಡು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದೀವಿ. ಇದಕ್ಕೆ ನಮಗೆ ಸುಮಾರು ಜನ ಸಹಕಾರ ಕೊಟ್ಟಿದ್ದಾರೆ. ಮೊದಲನೇದಾಗಿ ಅಫ್ಕೋರ್ಸ್ ನಮ್ಮ ಶಾಸಕರು ಮತ್ತೆ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರ ಅವರ ಒಂದು ನೇತೃತ್ವದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರೆಲ್ಲ ಇವತ್ತು ಬಂದಿದ್ದಾರೆ. ಮತ್ತೆ ನಮ್ಮ ಕಾರ್ಯಕರ್ತರು, ನಮ್ಮ ವಾಲಂಟಿಯರ್ ಟೀಮು, ಅಂಡ್ ಅದರ ಜೊತೆಗೆ ನಮಗೆ ಹಲವಾರು ಸ್ಪಾನ್ಸರ್ಸ್ ಸಹ ಇದಕ್ಕೆ ನಮಗೆ ಕೈ ಜೋಡಿಸಿದ್ದಾರೆ. ಸುಮಧುರ, ವಜ್ರಂ, RR garden city, ಫಾರ್ಮಿಸ್ಟ್ group, EFL, Aster hospital, loyal world market, brigade, ಮತ್ತೆ ನಮಗೆ ಮೀಡಿಯಾ ಪಾರ್ಟ್ನರ್ಸ್ ಡೆಕ್ಕನ್ ಹೆರಲ್ಡ್ ಮತ್ತೆ TV9. So ಇವರೆಲ್ಲ ಸೇರಿ ನಮಗೆ ಸಹಾಯ ಕೊಡ್ತಾ ಇರೋದು. ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮ ನಮಗೆ ವಿದ್ಯಾರಣ್ಯಪುರ BBMP indoor stadium ಅಲ್ಲಿ ಸುಮಾರು ಗೇಮ್ಸ್ ನಡೀತದೆ. ಅಂದ್ರೆ ಆ ಭಾಗದ ಜನ ಸ್ಟಿಲ್ ಸೆಮಿಫೈನಲ್ಸ್ ಅಲ್ಲಿ ಆಡ್ತಾರೆ. ಮತ್ತೆ ಕೆಂಪಾಪುರ ಕಾಫಿ ಬೋರ್ಡ್ ಲೇಔಟ್ ಅಲ್ಲಿ ಆಚರಣೆ ಆಗಿರೋ ಹೊಸ ಸ್ಟೇಡಿಯಂ ಇನಾಗ್ಯುರೇಷನ್ ಆಗುತ್ತೆ. ಆ ಸ್ಟೇಡಿಯಂ ಅಲ್ಲಿ ನಮಗೆ first indoor heated swimming pool, 8 lane swimming pool inaugurate ಮಾಡ್ತಾ ಇದೀವಿ. ಇದು temperature controlled swimming pool BBMP ವತಿಯಿಂದ ಆಗಿರೋದು ನಮಗೆ. ಸೊ ತುಂಬಾ ಖುಷಿ ಆಗ್ತಾ ಇದೆ, ಯಾಕೆಂದ್ರೆ ಆ ಭಾಗದ ಜನರು ಇದನ್ನ ಯೂಸ್ ಮಾಡ್ಕೋಬಹುದು. ಮತ್ತೆ it's 50 metre pool ಬೇರೆ. ಸೊ ನಮಗೆ ಪ್ರಾಕ್ಟೀಸ್ ಮಾಡೋರು, ಆಸಕ್ತಿ ಇರೋ ಸ್ವಿಮ್ಮರ್ಸು ಅಲ್ಲಿ ಬಂದು ಯೂಸ್ ಮಾಡ್ಬೋದು. ಅದರ ಜೊತೆಗೆ ಆ ಸ್ಟೇಡಿಯಂ ಅಲ್ಲಿ ಐದು ಬ್ಯಾಡ್ಮಿಂಟನ್ ಕೋರ್ಟ್ಸ್ ಇದ್ದಾವೆ. TT ಎರಡು ಟೇಬಲ್ ಬರ್ತಾ ಇದೆ. ಅದರ ಜೊತೆಗೆ ಒಂದು ಯೋಗ ಹಾಲ್, taekwondo hall, indoor gym, ಇದೆಲ್ಲ ಫೆಸಿಲಿಟೀಸ್ ಇರೋದಕ್ಕೆ ಆ ಸ್ಟೇಡಿಯಂ ಅಲ್ಲಿ ನಾವು TT, badminton, swimming, ಮತ್ತೆ I think, yeah, those three sports, ಮತ್ತೆ TT, badminton ಮತ್ತೆ ಸ್ವಿಮ್ಮಿಂಗ್ ನ ಅಲ್ಲಿಗೆ ಮಾಡ್ತಾ ಇದೀವಿ. ಇದರ ಜೊತೆಗೆ ಕ್ರಿಕೆಟ್ ಮೂರು ಕಡೆ ಕಾನ್ಸ್ಟಿಟ್ಯೂನ್ಸಿಯಲ್ಲೇನೆ ಶಾರ್ಟ್ ಪಿಚ್ ಕ್ರಿಕೆಟ್ ನ ಆಯೋಜನೆ ಮಾಡ್ತಾ ಇದೀವಿ. ನಮಗೆ ಕ್ರಿಕೆಟ್ ಅಲ್ಲೇನೆ ಬಹಳಷ್ಟು ಆಸಕ್ತಿ ಬಂದಿರೋದು. ವಿಮೆನ್ಸ್ ಮತ್ತು men's teams almost equal number of teams ಬಂದಿದಾವೆ. ಅದರ ಜೊತೆಗೆ ಬಾಸ್ಕೆಟ್ಬಾಲ್ ಮತ್ತೆ ಫುಟ್ಬಾಲ್ ಅನ್ನು ಇರುತ್ತೆ. ಸೊ ನೀವೆಲ್ಲ ದಯವಿಟ್ಟು ಸಹಕಾರ ಕೊಡಬೇಕು ಆದಷ್ಟು. ಏನಂದ್ರೆ ಬೆಂಗಳೂರಲ್ಲಿ ಇವತ್ತು ಅಪಾರ್ಟ್ಮೆಂಟ್ಸ್ ಅಲ್ಲಿ ವಾಸ ಆಗಿರೋರು ಆಲ್ಮೋಸ್ಟ್ ನಿಮಗೆ ಗೊತ್ತಿರಂಗೆ ಲಕ್ಷಾಂತರ ಜನ ವಾಸ ಆಗಿದ್ದಾರೆ. ಅವರಿಗೆ ಅವರ ಅಪಾರ್ಟ್ಮೆಂಟ್ ಹೊರಗಡೆ ಬರೋದಿಕ್ಕೆ ಬರೀ ಕೆಲ್ಸಕ್ಕೆ ಹೋಗ್ತಾರೆ. ಅದು ಸುಮಾರು ಜನ IT ಅಲ್ಲಿ ಇರೋದಕ್ಕೆ ಮನೆಯಿಂದನೇ ಕೆಲಸ ಮಾಡ್ತಾರೆ. ಅಪಾರ್ಟ್ಮೆಂಟ್ ಹೊರಗಡೆ ಏನ್ ನಡೀತಾ ಇದೆ ಅಂತಾನು ಜಾಸ್ತಿ ಗೊತ್ತಾಗೋದಿಲ್ಲ. ಸೊ ಇಂಥವರಿಗೆ ಒಂದು ಕಮ್ಯುನಿಟಿ ಫೀಲಿಂಗ್ ನ ನಾವು ಕೊಡಬೇಕು. ಅವ್ರು ಯಾವ ಜಾಗದಲ್ಲಿ ಇದ್ದಾರೆ, ಅಲ್ಲಿ ಏನೆಲ್ಲ ಕಮ್ಯುನಿಟಿ ಆಕ್ಟಿವಿಟೀಸ್ ನಡೀತಾ ಇದೆ, ಅವರು ಅಪಾರ್ಟ್ಮೆಂಟ್ ಇಂದ ಹೊರಗಡೆ ಬಂದು ಬೇರೆಯವ್ರ ಜೊತೆಗೆ ಏನು ಮಿಂಗಲ್ ಆಗಿ ಬೇರೆ ಅಪಾರ್ಟ್ಮೆಂಟ್ಸ್ ಜೊತೆಗೂನು ಒಂದು ಕಮ್ಯುನಿಟಿನ ಬಿಲ್ಡ್ ಮಾಡಬೇಕು, ನಮ್ ಜೊತೆಗೆ ಒಂದು ಕಮ್ಯುನಿಟಿನ ಬಿಲ್ಡ್ ಮಾಡಬೇಕು ಅಂತ ಈ ಪ್ರೋಗ್ರಾಮ್ ಹಮ್ಕೋತಾ ಇದೀವಿ. ಸುಮಾರು ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಸ್ ನಮ್ಮ ಕ್ಷೇತ್ರದಲ್ಲಿ ಸುಮಾರು 200+ ಅಪಾರ್ಟ್ಮೆಂಟ್ಸ್ ಇರುವಂತ ಬಿಲ್ಡಿಂಗ್ಸ್ ಇದಾವೆ. ಫಾರ್ ಎಕ್ಸಾಂಪಲ್ ರೈನ್ಟ್ರಿ ಬುಲವಾರ್ಡ್ ಇರ್ಬೋದು, ಶೋಭಾ ಸಿಟಿ ಇರ್ಬೋದು, ಭಾರತೀಯ ಸಿಟಿ ಇರ್ಬೋದು, ಬ್ರಿಗೇಡ್ ಅವರ ಇರ್ಬೋದು, ಈ ತರ ಹಲವಾರು 500+ ಅಪಾರ್ಟ್ಮೆಂಟ್ಸ್ ಇರುವಂತ ಕ್ಷೇತ್ರ ನಮ್ದು. ಅದರಲ್ಲಿ ಒಂದು 200, 250 ಅಪಾರ್ಟ್ಮೆಂಟ್ ಇವತ್ತು ಭಾಗಿಯಾಗ್ತಾ ಇದೆ. ಸಣ್ಣ ಅಪಾರ್ಟ್ಮೆಂಟ್ ಅಂದ್ರೆ 10, 20 ಮನೆ ಇರೋ, from that to almost 200, 250 flats ಇರುವಂತ ಅಪಾರ್ಟ್ಮೆಂಟ್ ಕಾಂಪ್ಲೆಕ್ಸಸ್ ಇದರಲ್ಲಿ ನಮಗೆ ಸೇರ್ತಾ ಇದ್ದಾರೆ. ಸೊ ಒಂದು ಚಾಂಪಿಯನ್ಶಿಪ್ ಟ್ರೋಫಿನೂ ಇರ್ತದೆ. ಯಾವ ಅಪಾರ್ಟ್ಮೆಂಟ್ ಇಂದ ಮ್ಯಾಕ್ಸಿಮಮ್ ನಂಬರ್ ಆಫ್ ಪ್ರೈಸಸ್ ಗೆಲ್ತಾರೋ ಅವ್ರಿಗೂ ಕ್ಯಾಶ್ ಪ್ರೈಸಸ್ ಮತ್ತೆ ಪ್ರೈಸಸ್ ಇರ್ತದೆ. So that's pretty much it. So ಇದಕ್ಕೆ ಇನ್ನು ಮತ್ತೊಮ್ಮೆ ನಾನು ನಮ್ಮ ಸ್ಪಾನ್ಸರ್ಸ್ ಮತ್ತೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು, ಬ್ಲಾಕ್ ಪ್ರೆಸಿಡೆಂಟ್ಸ್ ಬಂದಿದ್ದಾರೆ, ಮತ್ತೆ ನಮ್ಮ ವಾಲಂಟಿಯರ್ಸ್, ಮತ್ತೆ ನಮಗೆ ಸಹಾಯ ಮಾಡ್ತಾ ಇರೋ ಯೂತ್ ಕಾಂಗ್ರೆಸ್ ಆಗಲಿ, ಮಹಿಳಾ ಕಾಂಗ್ರೆಸ್ ಆಗಲಿ, ಮತ್ತೆ NSUI ಹುಡುಗರಾಗ್ಲಿ, ಎಲ್ರಿಗೂ ನಾನು ವಂದನೆಗಳನ್ನ ಹೇಳ್ತೀನಿ. ಅಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ನಮ್ಮ ಶಾಸಕರು ಕೃಷ್ಣ ಬೈರೇಗೌಡರ ವತಿಯಿಂದ ಇದು ನಡೀತಾ ಇರೋದು.